ಅಲೆಮಾರಿಗಳು ಅಲೆಮಾರಿಗಳ ಮಹಾ ಒಕ್ಕೂಟನ ಏನದು ಮಹಾ ಒಕ್ಕೂಟ ಅಲ್ಲ ಅಲೆಮಾರಿಗಳ ಮಹಾ ಒಕ್ಕೂಟ ಇವತ್ತು ನದಿಗೆ ಮಾದೇ ಉಪ್ಪ ಚೀಫ್ ಸೆಕ್ರೆಟ್ರಿ ಮತ್ತೆ ನಮ್ಮ ಪೊಲಿಟಿಕಲ್ ಸೆಕ್ರೆಟರಿ ಅವರೆಲ್ಲ ಇದ್ದಾಗ ಹಿಕ್ಕೂಟದವರು ಭೇಟಿ ಮಾಡಿದರು ಅವರು ಪ್ರಮುಖವಾಗಿ ರಾಗಮೋಹನ್ ದಾಸ್ ಅವರು ರಿಟೈರ್ಡ್ ಜೆ ಜಿ ಕರ್ನಾಟಕ ಹೈಕೋರ್ಟ್ ಅವರು ನಮಗೆ ಒಂದು ಪರ್ಸೆಂಟು ಮೀಸಲಾತಿಯನ್ನು ಕೊಟ್ಟಿದ್ರು ಈಗ ಸಿ ಗ್ರೂಪ್ ಗಳು ಸೇರ್ಬಿಟ್ಟಿದ್ದೀವಿ ನಮಗೆ ಪ್ರತ್ಯೇಕವಾಗಿ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ ಆಮೇಲೆ ಅಭಿವೃದ್ಧಿ ನಿಗಮ ಮಾಡಬೇಕು ಅಂತ ಇನ್ನೊಂದು ಬಹಳ ಮುಖ್ಯವಾಗಿ ಮೂರನೇದು ಎಕನಾಮಿಕ್ ಪ್ಯಾಕೇಜಸ್ನ ಅನೌನ್ಸ್ ಮಾಡಬೇಕು ಅಂತ ಹೇಳಿದ್ದಾರೆ ಆಮೇಲೆ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ ನೋಡಪ್ಪ ನಾವು ಸಾಮಾಜಿಕ ನ್ಯಾಯ ಪರ ಇರತಕ್ಕಂಥವರು ನಿಮಗೆ ಒಂದು ಪರ್ಸೆಂಟ್ ಕೊಡಲಿಕ್ಕೆ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ಲಾ ಡಿಪಾರ್ಟ್ಮೆಂಟ್ ನೋಟಿಸಲಿ ಮತ್ತು ತಜ್ಞರ ಜೊತೆಯಲ್ಲಿ ಮಾತಾಡಿ ತೀರ್ಮಾನ ಮಾಡ್ತೀವಿ ನಮ್ಮ ಮೇಲೆ ವಿಶ್ವಾಸ ಇಡಿ ಅಂತ ಈ ಎಕನಾಮಿಕ್ ಇದು ಅಭಿವೃದ್ಧಿ ಅಭಿವೃದ್ಧಿ ನಿಗಮ ನಿಗಮ ಮಾಡ್ಲಿಕ್ಕೆ ತೊಂದರೆ ಇಲ್ಲ ಅಂತ ಹೇಳಿದ್ದೀವಿ ಆಮೇಲೆ ಎಕನಾಮಿಕ್ ಪ್ಯಾಕೇಜಸ್ನ ಮಾಡಬೇಕು ಅಂತ ಈ ಊರಕ್ಕೂ ಸ್ವಲ್ಪ ಸಮಯ ಕೂಡಿ ನಾವು ಇಲ್ಲಿ ಕಮ್ ಬ್ಯಾಕ್ ಯು ಅಂತ ಹೇಳಿದ್ದೀವಿ ವಿಶ್ವಾಸ ಇಡಿ ನಮ್ಮ ಮೇಲೆ ಅಂತ ಹೇಳಿ ಆಮೇಲೆ ಕೇಸ್ ಹಾಕಿದರಲ್ಲ ಕ್ಯಾಬಿನೆಟ್ ತಗೊಂಡಿರ್ತಕ್ಕಂಥ ಡಿಸಿಷನ್ ಆರು ಆರು ಐದು ಅದ್ರ ಮೇಲೆ ಕೇಸ್ ಹಾಕಿದರೆ ಆ ಕೇಸನ್ನು ವಾಪಸ್ ತಗೋಬೇಕು ಅಂತೇಳಿ ಮನವಿ ಮಾಡಿದ್ದೀವಿ ನಿಮ್ಗ್ ನಿಮ್ಗೆ ಗೆ ಗೊತ್ತಾಯ್ತು ಪತ್ರಿಕೆಯಲ್ಲಿ ಏನ್ ನೋಡ್ತೀಯ ಎಲ್ಲಿ ಯಾವ ಪತ್ರಿಕೆಯಲ್ಲಿ ಯಾವ ಪತ್ರಿಕೆಪ್ಪ ನಾನು ನೋಡ್ದಿರೋ ಪತ್ರಿಕೆ ನಾ ಎಲ್ಲ ಪತ್ರಿಕೆನೂ ಓದ್ತೀನಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ